Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. Yathiraja Aadhyathmika Samacharಕ್ಕೆ ಸ್ವಾಗತ. ಇಂದು ವೈಕುಂಠ ಏಕಾದಶಿ ಪರ್ವದಿನ. ನಮ್ಮ ಶ್ರೀಮಠದಲ್ಲಿ ಬೆಳಿಗ್ಗೆ ಐದು ಗಂಟೆಯಿಂದ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಯಿತು. ಮಂಗಳವಾದ್ಯ ಮತ್ತು ಸುಪ್ರಭಾತದೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮ ಶಾತ್ಮೊರೆ ತೀರ್ಥಪ್ರಸಾದದೊಂದಿಗೆ ಬೆಳಗಿನ ಪೂಜಾ ಕಾರ್ಯಕ್ರಮಗಳು ಸಂಪನ್ನಗೊಂಡಿತು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಸಹಸ್ರಾರು ಭಕ್ತರು ಇದರಲ್ಲಿ ಪಾಲ್ಗೊಂಡು ಕೃತಾರ್ಥರಾದರು. ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಹತ್ತರವರೆಗೆ ಅನುಸ್ಯೂತವಾಗಿ ಸಂಗೀತ ಕಾರ್ಯಕ್ರಮಗಳು, ಭಜನೆ, ಸಹಸ್ರನಾಮ ಪಾರಾಯಣ ಇತ್ಯಾದಿಗಳು ನಡೆದವು. ರಾತ್ರಿ ಹತ್ತು ಗಂಟೆಗೆ ಏಕಾಂತ ಸೇವೆ ನಡೆಯಿತು. ಬಂದ ಎಲ್ಲ ಭಕ್ತಾದಿಗಳಿಗೂ ಪ್ರಸಾದವನ್ನು ವಿತರಿಸಲಾಯಿತು. ಈ ಎಲ್ಲ ಕಾರ್ಯಕ್ರಮಗಳು ಪರಮಪೂಜ್ಯ ಶ್ರೀ ಶ್ರೀ ಜಿ ಎಸ್ ಸ್ವಾಮಿಯವರ ಉಪಸ್ಥಿತಿಯಲ್ಲಿ ನಡೆಯಿತು.
ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಪಾಹಿ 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 ಕೃಷ್ಣ ವಾಸುದೇವ ದೇಹಿ ಸದ್ಗತಿಂ ಮಾಧವ ಮಾಧವ.
ಮೇಲುಕೋಟೆಯಲ್ಲಿ ಧನುರ್ಮಾಸದ ಹದಿನೈದನೇ ದಿನದ ಗೋಷ್ಠಿಯಲ್ಲಿ ತಿರುನಾರಾಯಣ ಹಾಗೂ ಯದುಗಿರಿ ನಾಚಿಯಾರ್ರ ದಿವ್ಯ ದರ್ಶನ.
ನಮ್ಮ ಶ್ರೀಮಠದ ಮೈಸೂರು ಶಾಖೆಯಲ್ಲಿಯೂ ಇಂದು ವೈಕುಂಠ ಏಕಾದಶಿಯ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನೆರವೇರಿತು. ರಾಜಾಜಿನಗರದಲ್ಲಿರುವ ಶ್ರೀ ಗುರುವಾಯೂರಪ್ಪ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಶ್ರೀ ಗುರುವಾಯೂರಪ್ಪನಿಗೆ ಶ್ರೀ ರಂಗನಾಥನ ಅಲಂಕಾರ ಮಾಡಿ ಉತ್ಸವ ನಡೆಯಿತು. ಒಂದು ವರ್ಷದಿಂದ ನಡೆಯುತ್ತಿರುವ ದಿವ್ಯಪ್ರಬಂಧಾಧಾರ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ನಾಳೆ ತಿರುಪ್ಪಾವೈ ಹದಿನಾರನೇ ಪಾಶುರದ ಉಪನ್ಯಾಸವು ವಿದುಷಿ ಸೌಮ್ಯ ರಾಮಮೋಹನ್ ರವರಿಂದ ನಡೆಯಲಿದೆ. ಬುಧವಾರದ ಪಂಚಾಂಗ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ದ್ವಾದಶಿ, ಕೃತಿಕಾ ನಕ್ಷತ್ರ, ಮುಕ್ಕೋಟಿ ದ್ವಾದಶಿ. ಶ್ರೀಮತೇ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.